ಮಳೆಯಿಲ್ಲದೆ ಬರದ ಬವಣೆಯಿಂದ ತತ್ತರಿಸುತ್ತಿರುವ ರಾಜ್ಯಕ್ಕೆ ಕಾವೇರಿ ನದಿ ನೀರು ಹಂಚಿಕೆ ವಿಚಾರದಲ್ಲಿ ಭಾರೀ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರ ನಮ್ಮ ಪಾಲಿನ ತೆರಿಗೆ ಹಣವನ್ನು ಸರಿಯಾಗಿ ನೀಡದೆ ವಂಚನೆ ಮಾಡುತ್ತಿದೆ ಎಂದು ಶಾಸಕ ಪಿಎಂ ನರೇಂದ್ರಸ್ವಾಮಿ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿ ಕಾರಿದ್ದಾರೆ. ತಾಲೂಕಿನ ಹಂಗ್ರಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಡೈರಿ ಕಟ್ಟಡ, ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸುವುದರ ಜೊತೆಗೆ ಜೆಜೆಎಂ ಯೋಜನೆ ಕಾಮಗಾರಿಗೆ ಚಾಲನೆ ನೀಡಿ ಬಳಿಕ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಈ ಅನ್ಯಾಯದಿಂದ ಸಂಕಷ್ಟಕ್ಕೆ ಒಳಗಾಗಿರುವ ಜನರನ್ನು ಪಾರು ಮಾಡುವ ಸಲುವಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ನೀಡಿದೆ ಎಂದು ಹೇಳಿದರು. ಬರುವ ಮಾರ್ಚ್ ತಿಂಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿಯ ಶಕೆ ಆರಂಭವಾಗಲಿದ್ದು, ಮಳವಳ್ಳಿ ಕ್ಷೇತ್ರದಲ್ಲೂ ಅಭಿವೃದ್ಧಿಯ ಪರ್ವ ಆರಂಭವಾಗಲಿದೆ ಎಂದು ತಿಳಿಸಿದರು. ಇದೇ ವೇಳೆ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ತೆಂಗಿನ ಸಸಿಗಳನ್ನು ವಿತರಿಸಿದರು.
ಬಂದಾಗೆಲ್ಲ ಈ ಖರ್ಚು ಮಾಡೋದ್ರ ಬದಲು, ಯಾಕಂದ್ರೆ ಈಗ ಬರ ಇದೆ, ಹದಿನಾಲ್ಕು ರಾಜ್ಯಗಳಲ್ಲಿ ಇವತ್ತು ಬರ ಈ ರಾಷ್ಟ್ರದಲ್ಲಿ. ತಿನ್ನೋದಕ್ಕೆ ಕುಡಿಯೋದಕ್ಕೆ ಆಹಾಕಾರದಲ್ಲಿರ್ತಕ್ಕಂಥ ವ್ಯವಸ್ಥೆನಲ್ಲಿ ನಾವು ವಿಜೃಂಭಣೆ ಮಾಡಬಾರ್ದು ಅನ್ನೋಂಥ ಒಂದೇ ಉದ್ದೇಶಕ್ಕೋಸ್ಕರ ನಾನು ಅದನ್ನು ತಿರಸ್ಕಾರ ಮಾಡ್ತಿರೋದು, ಗೌರವಯುತವಾಗಿ ನಾನು ತಿರಸ್ಕಾರ ಮಾಡ್ತಿರೋದು, ದುರುದ್ದೇಶದಿಂದ ಅಲ್ಲ. ಅರ್ಥೈಸ್ಕೊಂಡು ನೀವು ಕೂಡ ಈ ವಿಚಾರಗಳನ್ನ ಈ ಬೇಸಿಗೆ ಇನ್ನು ಮುಂದೆ ಸ್ಟಾರ್ಟ್ ಆಗುತ್ತೆ ಸಂಕ್ರಾಂತಿ ನಂತರ. ಇವಾಗೇನೋ ಚಳಿಗಾಲದಲ್ಲಿದೆ, ಮೋಡ ಇದೆ, ಸೃಷ್ಟಿ ಮೋಡ ಅಂತಾರಲ್ಲ, ಸೃಷ್ಟಿ ಮೋಡ ಇದೆ ಅಷ್ಟೇ. ಆ ಸೃಷ್ಟಿ ಆದಮೇಲೆ ಇನ್ನು ಮೋಡ ತೆರೆದ್ಮೇಲೆ ಇನ್ನು ಬಿಸಿಲಿನ ಹಾವಳಿನ ಐದು ತಿಂಗಳು ಅಥವಾ ಆರು ತಿಂಗಳು ನಾವು ಅನುಭವಿಸ್ಬೇಕಾಗಿದೆ. ಬಂದಾಗ ನಾನು ಕೇಳಿದ್ರು, ಕನ್ನಂಬಾಡಿಯಿಂದ ನೀರು ಕುಡಿಸ್ಬಿಡಿ ಅಂತ. ಸುಳ್ಳು ಹೇಳ್ಬಿಟ್ಟವಲ್ಲ, ನಿಜ ಹೇಳ್ಬಿಟ್ಟವಲ್ಲ. ಕನ್ನಂಬಾಡಿಲಿ ನೀರಿದ್ರೆ ತಾನೆ ಆಚೆಗೆ ನೀರು ಬರೋದು. ಬೆಂಗಳೂರಿಗೆ, ಮಂಡ್ಯಕ್ಕೆ, ರಾಮನಗರಕ್ಕೆ, ಮೈಸೂರಿಗೆ, ಪ್ರತಿಯೊಂದು ನಗರಗಳಿಗೆ ಕೋಟ್ಯಾನು ಕೋಟಿ ಜನಗಳಿಗೆ ಕುಡಿಯೋ ನೀರೇ ಇವತ್ತು ಕನ್ನಂಬಾಡಿ ನೀರು ಸಾಲಲ್ಲ ಇನ್ನು ಆರು ತಿಂಗಳು.
ಇದೇ ವೇಳೆ ಡೈರಿ ಅಧ್ಯಕ್ಷೆ ಚಂದ್ರಕಲಾ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯ ಆರ್ ಎನ್ ವಿಶ್ವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿ, ಮಹದೇವಪ್ಪ, ಪ್ರಭಾಸ್ವಾಮಿ, ಮಹೇಶ್, ಜಯಶಂಕರ್, ರಂಗಸ್ವಾಮಿ, ಅಶೋಕ್ ಮತ್ತಿತರರು ಈ ವೇಳೆ ಹಾಜರಿದ್ದರು.